ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯಲ್ಲಪ್ಪ ಎಲ್ಲಿ ಯಾವ್ದು ಮಾತಾಡ್ಬೇಕು ಅದೇ ತರ ಮಾತಾಡ್ಬೇಕು ಸ್ಟೇಟ್ ಅವಾರ್ಡ್ ಬ್ಯಾಲೆನ್ಸ್ ಮಾಡಬಹುದಾ ಯಾವತರ ಎರಡು ಒಂದೇ ಈಕ್ವಲ್ ಅಂತ ಅಂದ್ರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಲ್ಲ ಅಂತಂದ್ರಲ್ಲ ಸಿಎಲ್ ಕಪ್ಪ ಅಲ್ಲ ಅಂದ್ರೆ ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದರಿಗೆ ಒಂದು ಒಂದು ನಮ್ಮ ರಾಜ್ಯದಿಂದ ಕಲಾವಿದ್ ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯೇನಪ್ಪ ಹೇಳಿ ಹಾ ಎಲ್ಲಿ ಯಾವ್ದು ಮಾತಾಡಬೇಕು ಅದೇ ಥರ ಮಾತಾಡಬೇಕು ಅದರಲ್ಲಿ ಒಂದು ಪತ್ರ ಬರೆದಿದ್ದೀನಿ ಆ ಪತ್ರನ ಇನ್ನೊಂದ್ಸತಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ ನೀವು ಅದನ್ನ ತುಂಬ ಚೆನ್ನಾಗಿ ಓದಿ ಅದ್ರ ಮೇಲೆ ಪ್ರಶ್ನೆಗಳೇ ಬರಬಾರ್ದು ಅದು ನನ್ನ ವೈಯಕ್ತಿಕ ಆ್ಯಂಡ್ ಈ ವೇದಿಕೆ ಅದಾ ನೀವು ಹೇಳದಿಂಗ್ ನಾನು ಕೇಳ ಕೇಳಿದ್ಯಾರು ನಾನು ಹೇಳಿದ್ನಾ ಆ ಟಾಪಿಕ್ ಎತ್ತದ್ನ ನಾನು ನೀವು ಕೇಳೋದಕ್ಕೆ ನಾನು ಅದನ್ನ ಇಲ್ಲಮ್ಮ ಆ ಟಾಪಿಕ್ ಎತ್ತದ್ನ ನಾನು ಯಾರು ಇಟ್ಟಿದ್ದು ಅವ್ರು ಕೇಳಿದ್ರು ಇದು ಸಿ ಸಿ ಅಲ್ಲ ಅಂತಂದೆ ಮುಗೀತಲ್ಲ ಇದು ಆ ವೇದಿಕೆನಪ್ಪ ಇದು ಹೇಳಿ ವೇದಿಕೆನ ಇದ್ದದು ನೀವು ಹೇಳಷ್ಟೇ ಅಲ್ವಾ ಸರ್ ಅದು ಪ್ರಶ್ನೆ ಯಾವುದಪ್ಪ ಪ್ರಶ್ನೆ ಯಾರು ನಾನು ಎತ್ತಿದ್ನಾ ಟಾಪಿಕ್ ಎತ್ತದ್ನ ಟಾಪಿಕ್ ಈಗ ಅಧಿಕ ಪ್ರಸಂಗ ಯಾಕೆ ಅಧಿಕ ಪ್ರಸಂಗ ಏನಲ್ಲ ಅದು ನನ್ನ ವೈಯಕ್ತಿಕ ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದಲ್ಲೇ ಅದಲ್ಲೇ ಇರಬೇಕಾಗಿತ್ತು ಯು ಕೆನಾಟ್ ಡಿಸೆಸ್ಪೆಕ್ಟ್ ಮೀಸ್ ರೆಸ್ಪೆಕ್ಟಿಂಗ್ ಯು ಸೋ ಮಚ್ನಾ ನೀವು ಹೋಲಿಕೆ ಮಾಡುತ್ತಲ್ವಾ ಸರ್ ಹೋಲಿಕೆ ಯಾರು ಮಾಡಿದ್ದು ಅವ್ರ ಪ್ರಶ್ನೆ ಕೇಳಿದ್ರು ಕೇಳಿದ್ರು ಈಗ ಟಾಪಿಕ್ ತೆಗೆದಿದ್ದ ಅವರಲ್ವಾ ವಿಷ್ಣು ಸರ್ ಅದನ್ನು ಹೇಳ್ದೆ ತಾನೆ ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ ಸರ್ ವಿಷ್ಣು ಸರ್ ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಅಲ್ಲ ಅಂತ ಹೇಳ್ದೆ ತಾನೆ ಹಲೋ ಸರ್ ಈಗ ನೀವು ನಿಮಗೆ ಏನು ಬೇಕು ಆ ಉತ್ತರ ಕೊಡಬೇಕಾ ಸರ್ ಇಲ್ಲ ಅಂತಂದರೆ ನನ್ನ ಮನಸ್ಸಲ್ಲಿದ್ದೀನಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದು ಏನೋ ಇರುತ್ತೆ ಅದರಲ್ಲಿ ನಿಮಗೇನು ಉತ್ತರ ಬೇಕು ಅಷ್ಟೇ ಕಪ್ ಕಪ್ಪಲ್ಲ ಅಷ್ಟೇನೆ ಸೀಸಲ್ ಕಪ್ ಅಲ್ಲ ಅಷ್ಟೇನೆ ಕಪ್ಪ ಸೀಸಲ್ ಕಪ್ಪಲ್ಲ ಇದ್ರ ಕುತ್ಕೊಂಡಿದೀವಲ್ಲ ಇಲ್ಲಿ ಮಾಡಿದ್ಯಾರು ಆ ಕಪ್ ಮಾಡಿದ್ವಿ ಈಗ ಯಾಕಲ್ಲ ಅಂತ ಸೀಸಲ್ ಕಪ್ ಅಲ್ಲಪ್ಪ ಅದು ಅಂತಂದೆ ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ